ಇಲ್ಲ,
ನಾನು ನೀನ್ ಒಂದ್ ಆಗ್ಬಾರ್ದು, ಅದು ಬಿಗ್ ಬಾಸ್ ಮನೇಲಿ ಆಗ್ಬಾರ್ದು.
ಯಾವುದೇ ಕಾರಣಕ್ಕೂ ಕೊನೆ ಉಸಿರು ಕಚ್ಚೋವರೆಗೂ ಆಗಲ್ಲ, ಅದು ಬೇರೆ ಪ್ರಶ್ನೆ.
ಅದೇ ನಾನು.
ಕೇಳಿದ್ರಲ್ಲ ವೀಕ್ಷಕರೇ, ಈಗ 4 ಟಾಸ್ಕ್ಗಳಂತೂ ಕಂಪ್ಲೀಟ್ ಆಗಿದೆ. ಅದಕ್ಕೆ ಇವತ್ತ ಯಾವ ಟಾಸ್ಕು ಕೂಡ ಅಟ್ ಪ್ರೆಸೆಂಟ್ ಕೊಟ್ಟಿಲ್ಲ. ಇನ್ನು ಅಶ್ವಿನಿ ಅವರು, ಗಿಲ್ಲಿ ನಟ ಅವರು, ಧನುಷ್ ಅವರು, ರಘು ಅವರು ಎಲ್ಲರೂ ಕೂಡ ಅಲ್ಲೇ ಕೂತಿರ್ತಾರೆ. ಮೊನ್ನೆ ಅಷ್ಟೇ ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಅಶ್ವಿನಿ ಅವ್ರು ಬಂದ್ಬಿಟ್ಟು ಒಂದು ತಿಂಡಿ ಏನೋ ಮಾಡಿಕೊಟ್ಟಿದ್ರಂತೆ. ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು ಅಂತ ಗಿಲ್ಲಿ ಅವರು ಹೇಳಿದ್ರು. ಸರಿ ಬಿಡು ಮತ್ತೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಅವರು ಹೇಳಿದ್ರು. ಅಂದರೆ ಗಿಲ್ಲಿ ನಟ ಅವ್ರು ಏನು ಇಷ್ಟ ಅಂದರು ಅದನ್ನು ಮತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಧನುಷ್ ಅವರು ಇಲ್ಲಿ ಕೇಳ್ತಾರೆ, ಅಶ್ವಿನಿ ಮತ್ತು ಗಿಲ್ಲಿ ಇಬ್ಬರು ಕೂಡ ಒಂದಾದ್ರ ಅಂತ ಇಲ್ಲಿ ಕೇಳ್ತಾರೆ. ನೋಡಿ, ಅವ್ರು ಒಂದಾಗಿ ಮಾತಾಡ್ತಿದ್ರು ಕೂಡ ಇಲ್ಲಿ ಧನುಷ್ ಅವ್ರಿಗೆ ಸಹಿಸ್ಕೊಳ್ಳೋಕ್ಕೆ ಆಗ್ತಲ್ಲ. ಅದಕ್ಕೆ ಅಶ್ವಿನಿ ಅವರು ಇಲ್ಲಿ ಹೇಳ್ತಾರೆ ಒಂದಾಗಿಲ್ಲ ಅಂತಂದ್ಬಿಟ್ಟು. ಅಂದರೆ ಮೊನ್ನೆ ಟಾಸ್ಕ್ ಕೊಟ್ರಲ್ಲ, ಅವಾಗ ಇಬ್ಬರು ಕೂಡ ಜಗಳ ಎಲ್ಲ ಒಟ್ಟೋಯ್ತಾ ಅಂತ ಇಲ್ಲಿ ಧನುಷ್ ಅವ್ರು ಕೇಳಿದಾಗ ಅದಕ್ಕೆ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ, ನಾನು ನೀನು ಒಂದಾಗಬಾರ್ದು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅದು ಕೂಡ ಬಿಗ್ ಬಾಸ್ ಮನೇಲಿ ಒಂದು ಆಗಲೇಬಾರ್ದು ಅಂತ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಗಿಲ್ಲಿಯವರು ಕೂಡ ಇಲ್ಲಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅದು ಆಗಲ್ಲ, ಅದು ಬೇರೆ ಪ್ರಶ್ನೆ ಬಿಡಿ ಅಂತಂದ್ಬಿಟ್ಟು ಕಾಮಿಡಿಯಾಗಿ ಹೇಳ್ತಾರೆ. ಒಟ್ಟಿನಲ್ಲಿ ಇವರಿಬ್ಬರದ್ದು ಒಂದು ಕ್ಯೂಟ್ ಜಗಳ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸದ್ಯ ಈ ಒಂದು 2-3 ವಾರದಿಂದ ಅಂಥ ಒಂದು ದೊಡ್ಡ ಜಗಳ ಇಲ್ಲಿ ಗಿಲ್ಲಿಯವ್ರ ಮಧ್ಯೆ ಮತ್ತು ಅಶ್ವಿನಿಯವ್ರ ಮಧ್ಯೆ ಆಗಿಲ್ಲ. ಬಿಗ್ ಬಾಸು ಸೀಕ್ರೆಟ್ ಟಾಸ್ಕ್ ಅಂತ ಏನು ಕೊಟ್ಟಿದ್ರು, ಕಾವ್ಯ ಅವ್ರನ್ನ ಅಳಿಸ್ಬೇಕು ಮತ್ತು ಅಡುಗೆ ಮಾಡಬೇಕು ಅಂತ. ಈಗ ಅಶ್ವಿನಿ ಅವರು ಮತ್ತೆ ಗಿಲ್ಲಿ ಅವರು ತುಂಬಾ ಚೆನ್ನಾಗೇ ಇದ್ದಾರೆ. ಬಟ್ ಬೇರೆಯವ್ರಿಗೆ ಅದು ಸಹಿಸ್ಕೊಳಕ್ ಆಗ್ತಲ್ವೋ ಏನೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಧನುಷ್ ಅವರು ಕೂಡ ಇಲ್ಲಿ ಇಬ್ರು ಕೂಡ ಒಂದಾಗ್ಬಿಟ್ರ ಅಂತ ಅಂದ್ಬಿಟ್ಟು ಶಾಕಿಂಗ್ ಆಗಿ ಕೇಳ್ತಾರೆ. ಸದ್ಯ ಇಲ್ಲಿ ಅಶ್ವಿನಿ ಅವರು ಎಲ್ಲಾರನ್ನೂ ಕೂಡ ಕೇರ್ ಮಾಡ್ತಾ ಇದ್ದಾರೆ, ಅಂದ್ರೆ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ. ಇಲ್ಲಿ ಟಾಸ್ಕ್ ಅಂತ ಬಂದಾಗ ಹೌದು ಜಗಳಗಳಾಗತ್ತೆ, ಕದನಗಳಾಗತ್ತೆ, ಒಬ್ರಿಗೊಬ್ರು ಅರ್ಚೋದು ಕಿರ್ಚೋದು ಇದ್ದೇ ಇರುತ್ತೆ. ಸದ್ಯ ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಇಷ್ಟ ಅಂತ ಅಂದ್ಬಿಟ್ಟು ಮತ್ತೆ ಇವಾಗ ಒಂದು ತಿಂಡಿನ ಮಾಡ್ಕೊಡ್ತೀನಿ ಅಂತ ಇಲ್ಲಿ ಹೇಳಿದ್ದಾರೆ. ವೀಕ್ಷಕರ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇಲ್ಲಿ ಅಶ್ವಿನಿ ಅವರು ಕೂಡ ಇಲ್ಲಿ ಹೇಳಿದ್ರು ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಕೂಡ ಒಂದು ಆಗ್ಲೇಬಾರ್ದು ಅಂತ. ಗಿಲ್ಲಿಯವರು ಕೂಡ ಹೌದು, ಯಾವುದೇ ಕಾರಣಕ್ಕೂ ಅದು ಆಗಲ್ಲ ಅಂತ ಇಲ್ಲಿ ಹೇಳಿದ್ರು. ಅಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ, ಹೊರಗಡೆ ಬಂದ ಮೇಲೆ ಇಬ್ಬರು ಕೂಡ ನಾರ್ಮಲ್ ಆಗಿ ಸ್ನೇಹಿತರ ಥರ ಇರ್ತಾರಾ, ಅಥವಾ ಇವರಿಬ್ಬರು ಯಾವಾಗಲೂ ಜಗಳ ಆಡ್ಕೊಂಡಿರೋದು ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಇಷ್ಟ ಆಗುತ್ತಾ? ನಿಮ್ಮ ಸಪೋರ್ಟ್ ಯಾರಿಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.